ಹಲೋ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮಂಗಳವಾರದ ಸಂಚಿಕೆ ಏನಾಯಿತು ಅಂತ ಬನ್ನಿ ನೋಡೋಣ. ಮನೆಯವರೆಲ್ಲ ಸೇರಿ ಮನೋಜ್ ಬಿಸ್ನೆಸ್ ಶುರು ಮಾಡಬೇಕು ಅನ್ನೋ ಆ ಶೋರೂಮ್ನ ನೋಡೋಕ್ಕೆ ಹೋಗ್ತಾರೆ. ಶೋರೂಮ್ಗೆ ಬಂದು ತುಂಬ ದೊಡ್ಡ ಅಂಗಡಿ ಚೆನ್ನಾಗಿದೆ ಅಂತ ಮಾತಾಡಿ ಶೋರೂಮ್ ಒಳಗೆ ಹೋಗ್ತಾರೆ. ಆಗ ಮನೋಜ್ ಓನರ್ ಹತ್ರ ಹೋಗಿ, ಹಾಯ್, ನನ್ನ ಹೆಸರು ಮನೋಜ್, ನನ್ನ ಬಿಸ್ನೆಸ್ ಕಾರ್ಡ್ ಇದು ಅಂತ ತೋರಿಸಿ ಮಾತಾಡ್ತಾ ಇರ್ತಾನೆ. ಅದನ್ನು ನೋಡಿ ಶಾಂತಿ ಖುಷಿ ಪಡ್ತಾಳೆ. ಶೋರೂಮ್ ತೋರಿಸಿದ ಸೂರ್ಯನ ಬಿಟ್ಟು ರೋಹಿಣಿ ಮತ್ತು ಮನೋಜ್ ಆ ಶೋರೂಮ್ನ ಖರೀದಿ ಮಾಡ್ತಾರೆ. ಆಮೇಲೆ ಮನೆಯವರು ಶೋರೂಮ್ನ ನೋಡಿ ತುಂಬ ಚೆನ್ನಾಗಿದೆ ಅಂತ ಹೇಳಿ ಮನೆಗೆ ಬರ್ತಾರೆ. ಆಮೇಲೆ ಊಟಕ್ಕೆ ಅಂತ ಮೀನಾ ಎಲ್ಲರನ್ನೂ ಕರೀತಾಳೆ. ಶಾಂತಿ ಬಂದು ಮನೋಜ್ ರೋಹಿಣಿ ಕರೆದಿದೀಯಾ ಅಂತ ಕೇಳ್ತಾಳೆ. ಎಲ್ಲರನ್ನೂ ಕರೆದಿದ್ದೀನಿ ಅತ್ತೆ ಅಂತ ಶಾಂತಿ ಮೀನಾ ಹೇಳ್ತಾಳೆ. ಆಗ ಶಾಂತಿ ಹೋಗಿ ಕರೆದು ಬಾ ರೋಹಿಣಿ ಮನೋಜ್ನ ಅಂತ ಹೇಳಿದಾಗ ಮೀನಾ ಕರಿಯೋಕ್ಕೆ ಅಂತ ಹೋಗುವಾಗ ಸೂರ್ಯ ಬಂದು ನಿಲ್ಲಮ್ಮ, ಎಲ್ಲಿಗೆ ಹೋಗ್ತಿದೀಯಾ ಅಂತ ಕೇಳ್ತಾಳೆ. ರೀ, ರೋಹಿಣಿ ಮನೋಜ್ನ ಕರೆಯೋಕ್ಕೆ ಅಂದಾಗ ಏನು ಬೇಡ ಮೀನಾ, ನೀನು ಕೂತ್ಕೋ, ಹಸುವಾದರೆ ಅವರೇ ಬರ್ತಾರೆ ಅಂತ ಸೂರ್ಯ ಹೇಳ್ತಾನೆ. ಆಗ ರೋಹಿಣಿ ಮನೋಜ್ ರೂಮ್ನಿಂದ ಬಂದು ಇವತ್ತು ಏನು ಸಾರು ಅಂತ ಕೇಳ್ತಾನೆ ಮನೋಜ್. ಏನೋ ಅವಳಿಗೆ ಇಷ್ಟವಾಗಿದ್ದು ಮಾಡಿದಾಳೆ ಅಂತ ಶಾಂತಿ ಹೇಳ್ತಾಳೆ. ಏಕೆ ಚಿಕನ್ ಮಾಡಿಲ್ವಾ, ಹೇಳಿದರೆ ಹೊರಗಡೆಯಿಂದ ಆರ್ಡರ್ ಮಾಡ್ತಾ ಇದ್ದೆ ಅಂತ ಹೇಳೋ ಮನೋಜ್ಗೆ ನಿನ್ನೆ ರಾತ್ರಿ ಪಾರ್ಟಿ ಕೊಟ್ಟಲ್ಲ, ಅದೇ ರೀತಿ ಇವತ್ತು ಪಾರ್ಟಿ ಕೊಡ್ತಾ ಇದ್ದೀಯಾ ಅಂತ ರವಿ ಕೇಳ್ತಾನೆ. ಬಿಸ್ನೆಸ್ ಶುರುವಾಗಲಿ, ದೊಡ್ಡದಾಗೆ ಪಾರ್ಟಿ ಕೊಡ್ತೀನಿ, ಆದರೆ ಶಾಪ್ ಹೆಸರು ಏನಿಡಬೇಕು ಅಂತ ನಾನು ರೋಹಿಣಿ ಡಿಸ್ಕಸ್ ಮಾಡ್ತಿದ್ದೀವಿ ಅಂತ ಮನೋಜ್ ಹೇಳ್ತಾನೆ. ಆಗ ಮೀನಾ ಮಾವನ ಹೆಸರು ಇಟ್ಟರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ ಮೀನಾ ಸಲಹೆ ಕೊಡ್ತಾಳೆ. ಅವರು ನಿನ್ನ ಸಲಹೆ ಕೇಳಲಿಲ್ಲ, ಅವ್ರಿಗೆ ಯಾವ್ದು ಇಷ್ಟನೋ ಅವರು ಇಬ್ಬರು ಡಿಸ್ಕಸ್ ಮಾಡಿ ಇಬ್ಬರು ಇಡ್ತಾರೆ ಬಿಡು ಅಂತ ಮೀನಾನ ಬೈದು ಶಾಂತಿ ಮನಸ್ಸಲ್ಲಿ ತನ್ನ ಹೆಸರು ಇಡ್ಬೋದೇನೋ ಅಂತ ಖುಷಿ ಪಡ್ತಾಳೆ. ಆದರೆ ರೋಹಿಣಿ ಯೋಚನೆ ಮಾಡಿ ಒಳ್ಳೆ ಹೆಸರೇ ಇಡ್ತೀನಿ ಅಂತ ರೋಹಿಣಿ ಮಾತು ಕೇಳಿ ಶಾಂತಿ ಬೇಜಾರು ಮಾಡ್ಕೊತಾಳೆ. ಅದನ್ನು ಸೂರ್ಯ ಗಮನಿಸಿ ನೋಡ್ತಾನೆ. ಆಮೇಲೆ ಊಟ ಮುಗಿಸಿ ರೂಮ್ಗೆ ಬಂದ ಮನೋಜ್ ರೋಹಿಣಿ ಶಾಪ್ಗೆ ಏನು ಹೆಸರು ಇಡಬೇಕು ಅಂತ ಚರ್ಚೆ ಮಾಡ್ತಾ ಇರ್ತಾರೆ. ನನ್ನ ಹೆಸರಲ್ಲಿರೋ ಫಸ್ಟ್ ಅಕ್ಷರ ನಿಮ್ಮ ಹೆಸರಲ್ಲಿರೋ ಫಸ್ಟ್ ಅಕ್ಷರ ತಗೊಂಡು ಎಮ್ ಆರ್ ಅಂತ ಇಟ್ಟರೆ ಹೇಗಿರುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ್ ಬೇಡ, ಈ ಥರ ಸೂರ್ಯನು ತನ್ನ ಕಾರ್ಗೆ ಅದೇ ರೀತಿ ಹೆಸರು ಇಟ್ಟಿದ್ದಾನೆ, ನಾವು ಹಾಗೆ ಇಟ್ಟರೆ ಕಾಪಿ ಮಾಡಿದ್ದೀನಿ ಅಂತ ಅನ್ಕೊತಾನೆ, ಬೇರೆ ಯಾವುದಾದ್ರೂ ಹೆಸರು ಇಡೋಣ ಅಂತ ಮನೋಜ್ ಹೇಳ್ತಾನೆ. ಅಮ್ಮನ ಹೆಸರೇ ಇಡೋಣ ಮನೋಜ್, ಅವರಿಗೆ ನಿಮ್ಮನ್ನು ಕಂಡ್ರೆ ತುಂಬ ಪ್ರೀತಿ ಅಲ್ವಾ ಅಂತ ರೋಹಿಣಿ ಹೇಳಿದಾಗ ಬೇಡ ರೋಹಿಣಿ, ಅಮ್ಮನ ಹೆಸರು ಅಮ್ಮನ ಹೆಸರಿನಲ್ಲಿ ನೀನು ಪಾರ್ಲರ್ ಇಟ್ಟೆ ಅದು ಹೋಯಿತು, ಮೀನಾ ಹೂವಿನ ಅಂಗಡಿ ಇಟ್ಲು ಅದು ಹೋಯಿತು, ಅಮ್ಮನ ಹೆಸರು ಲಕ್ಕಿ ಇಲ್ಲ ರೋಹಿಣಿ, ಆ ಹೆಸರು ಇಡೋದು ಬೇಡ, ಆ ಹೆಸರು ಇಟ್ಟರೆ ಬಿಸ್ನೆಸ್ ಆಗಲ್ಲ ಅಂತ ಮನೋಜ್ ಹೇಳೋದು ಮಾತು ಹೇಳೋದನ್ನು ಅಲ್ಲಿಗೆ ಬಂದ ಸೂರ್ಯ ತನ್ನ ಫೋನಲ್ಲಿ ವೀಡಿಯೋ ಮಾಡ್ಕೊತಾನೆ. ಆಗ ಸೂರ್ಯ ನೇರವಾಗಿ ರೂಮ್ಗೆ ಬಂದು ಶಾಪ್ಗೆ ಏನು ಹೆಸರು ಇಡಬೇಕು ಅನ್ನೋದು ಡಿಸ್ಕಸ್ ಆಯಿತಾ ಅಂತ ಕೇಳ್ತಾನೆ. ಇನ್ನೂ ಇಲ್ಲ ಕಣೋ, ಅದನ್ನು ಡಿಸ್ಕಸ್ ಮಾಡ್ತಿದ್ದೀವಿ ಅಂತ ಮನೋಜ್ ಹೇಳ್ತಾನೆ. ನೇರವಾಗಿ ರೂಮ್ಗೆ ಬಂದಿದೆಯಲ್ಲ, ಏನು ವಿಷಯ ಅಂತ ಕೇಳ್ತಾನೆ. ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ವಾ ನಿಮಗೆ, ನಾವಿಬ್ಬರು ರೂಮಲ್ಲಿದ್ದಾಗ ಹಾಗೆ ಬಂದಿದ್ದೀರಲ್ಲ ಅಂತ ಕೋಪ ಮಾಡಿಕೊಂಡು ಕೇಳ್ತಾಳೆ.
ಆಗ ಸೂರ್ಯ, ನಿಮ್ಮ ಮಾತು ಕೇಳಿಸ್ಕೊಂಡೇ ನಾನು ನಿಮ್ಮ ರೂಮ್ಗೆ ಬಂದೆ. ಏ ಮನೋಜ, ಅಮ್ಮ ನಿನ್ನ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿದ್ದಾರೆ, ಹಗಲು ರಾತ್ರಿ ನೀನು ಖುಷಿಯಾಗಿರಲಿ ಅಂತಲೇ ಯೋಚನೆ ಮಾಡ್ತಿದ್ದಾರೆ. ಅಂತ ಅಮ್ಮನ ಹೆಸರೇ ಬೇಡ ಅಂತ ಹೇಳ್ತಿದೀಯಲ್ಲ, ನಿನಗೆ ಅಮ್ಮ ತೋರಿಸೋ ಪ್ರೀತಿಲಿ ಐದು ಪರ್ಸೆಂಟ್ ನನ್ನ ಮೇಲೆ ತೋರಿಸಿದ್ರೆ ಅದ್ರ ಕತೆನೇ ಬೇರೆ ಇರ್ತಿತ್ತು. ಅಷ್ಟು ಅದೃಷ್ಟ ನಾನು ಪಡೆದಿಲ್ಲ ಕಣೋ. ಅಮ್ಮನ ಪ್ರೀತಿ ಸಿಕ್ಕಿಲ್ಲ ಅಂದರೂ ಅವರ ಮೇಲೆ ಪ್ರೀತಿ ಗೌರವ ಇದೆ. ಅಮ್ಮನ ಪ್ರೀತಿ ನಿನಗೆ ಸಿಕ್ಕಿದೆ ಅಲ್ಲ, ನೀನೇ ಅದೃಷ್ಟವಂತ ಕಣೋ. ಅಂಥದ್ರಲ್ಲಿ ಅವ್ರ ಹೆಸರಲ್ಲಿ ಲಕ್ಕಿ ಇಲ್ಲ ಅಂತ ಹೇಳ್ತಿದೀಯಲ್ಲ, ಆ ಹೆಸರೇ ಇಡು, ನೋಡಬೇಕಾದ್ರೆ ನಿನ್ನ ಬಿಸ್ನೆಸ್ ಹೇಗಾಗುತ್ತೆ ಅಂತ. ಅಮ್ಮನ ಪ್ರೀತಿಗಿಂತ ಬೇರೆ ಆಸ್ತಿ ಯಾವುದೂ ಇಲ್ಲ ಕಣೋ, ನಾನು ಹೇಳ್ತಿದ್ದೀನಿ, ನೀನು ಆ ಹೆಸರೇ ಇಡಬೇಕು ಅಂತ ಸೂರ್ಯ ಹೇಳಿದಾಗ, ಏನೋ ಆರ್ಡರ್ ಮಾಡ್ತಿದ್ದೀಯಾ ಅಂತ ಮನೋಜ್ ಕೇಳಿದಾಗ, ಹೌದು ಕಣೋ, ಆರ್ಡರ್ ಮಾಡ್ತಾನೇ ಇದ್ದೀನಿ, ನನ್ನ ಮಾತು ಕೇಳಲೇಬೇಕು, ಇಲ್ಲ ಅಂದರೆ ಅಮ್ಮನ ಬಗ್ಗೆ ಇಷ್ಟೊತ್ತು ಮಾತಾಡಿದ್ದನ್ನ ವೀಡಿಯೋ ಮಾಡಿದ್ದೀನಿ, ಬೇಕಾದರೆ ಕೇಳಿಸ್ಕೊ ಅಂತ ಅದನ್ನು ವೀಡಿಯೋ ಮಾಡಿದ್ದನ್ನು ತೋರಿಸ್ತಾನೆ. ಸ್ವಲ್ಪನೂ ನಾಚಿಕೆ ಆಗಲ್ವಾ, ಕದ್ದು ಮುಚ್ಚಿ ಕೇಳಿಸ್ಕೊತಿದ್ದೀರಲ್ಲ ಅಂತ ಬೈದ ರೋಹಿಣಿಗೆ, ಅಮ್ಮನ ವಿಷಯ ಮಾತಾಡಿದ್ದಕ್ಕೆ ವೀಡಿಯೋ ಮಾಡಿದ್ದು, ಕದ್ದು ಮುಚ್ಚಿ ಕೇಳ್ಕೊ ಕೇಳೋ ಅಭ್ಯಾಸ ನನಗಿಲ್ಲ. ಪಾರ್ಲರ್ ಹೋಗಿರೋದಕ್ಕೆ ಪೌಡ್ರಮ್ಮನೇ ಕಾರಣ, ಮೀನನ ಅಂಗಡಿ ಹೋಗಿರೋದಕ್ಕೆ ಯಾರೋ ಮಾಡಿರೋ ಸಂಚು, ಅಮ್ಮನ ಹೆಸರು ಕಾರಣ ಅಲ್ಲ. ನೀನೇನಾದರೂ ಅಮ್ಮನ ಹೆಸರು ಇಟ್ಟಿಲ್ಲ ಅಂದರೆ ಈ ವಿಡಿಯೋ ಅಮ್ಮನಿಗೆ ತೋರಿಸ್ಬೇಕಾಗುತ್ತೆ ಅಂತ ಹೇಳಿದಾಗ, ಬೇಡ ಸೂರ್ಯ, ನಾನು ಅದನ್ನೇ ತಾನೇ ಹೇಳಿದ್ದು, ಅತ್ತೆ ಹೆಸರೇ ಇಡೋಣ ಅಂತ ರೋಹಿಣಿ ಹೇಳಿದಾಗ, ನೋಡೋ ಪೌಡ್ರಮ್ಮನಿಗೆ ಸಕ್ಕರೆ ಮೇಲಿರೋ ಪ್ರೀತಿ ನಿನಗೆ ಇಲ್ಲ ಅಲ್ಲ, ಅಮ್ಮನ ಹೆಸರೇ ಫೈನಲ್ ಅಂತ ಹೇಳಿ ಹೋಗ್ತಾನೆ. ಇದನ್ನು ಎಲ್ಲ ಕೇಳಿಸ್ಕೊಂಡ ಮೀನಾ, ರೀ ನೀವು ಮಾತಾಡೋದನ್ನು ನಾನು ಕೇಳಿಸ್ಕೊಂಡೆ, ನೀವು ಈ ರೀತಿ ಮಾತಾಡ್ತೀರಾ ಅಂದ್ಕೊಂಡಿರಲಿಲ್ಲ, ಆಶ್ಚರ್ಯ ಆಯಿತು. ಅತ್ತೆ ಯಾವತ್ತೂ ನಿಮ್ಮ ಮೇಲೆ ಪ್ರೀತಿ ತೋರಿಸಿಲ್ಲ, ಯಾವಾಗಲೂ ನೋಡಿದ್ರೂ ನಮ್ಮಿಬ್ಬರಿಗೆ ಬೈತಾನೇ ಇರ್ತಾರೆ, ಮನೆ ಬಿಟ್ಟು ಹೋಗಿ ಅಂತಲೇ ಇರ್ತಾರೆ. ಆದರೂ ನೀವು ಅಮ್ಮನ್ನ ಬಿಟ್ಕೊಡಲಿಲ್ಲ, ಅವರಿಗೆ ಅವ್ರ ಹೆಸರೇ ಇಡಿ ಅಂತ ಹೇಳಿ ಹೇಳಿದ್ದು ಕೇಳಿಸ್ಕೊಂಡೆ. ಆದರೆ ಅತ್ತೆ ನಿಮ್ಮನ್ನ ಇಷ್ಟೊಂದು ಕೋಪ ಮಾಡ್ಕೊಳ್ಳೋಕ್ಕೆ, ಬೈಯೋಕ್ಕೆ ಏನೋ ಕಾರಣ ಇದೆ, ಏನ್ರಿ ಅದು? ಮೀನಾ ಕೇಳಿದಾಗ ಆಗ ಸೂರ್ಯ, ಬಿಡು ಮೀನಾ, ಅದ್ಯಾಕೆ, ನನಗೆ ತಲೆ ನೋಯ್ತಾ ಇದೆ, ಬಿಸಿ ಕಾಫಿ ಮಾಡ್ಕೊಂಬಾ ಅಂತ ಹೇಳಿದಾಗ, ಮಾತು ಚೇಂಜ್ ಮಾಡಬೇಡಿರಿ, ಏನಾಗಿದೆ ಅಂತ ಹೇಳಿ ನನ್ನ ಹತ್ರ ಹೇಳ್ರಿ ಅಂತ ಮೀನಾ ಕೇಳಿದಾಗ ಆಗ ಸೂರ್ಯ ಕೋಪ ಮಾಡಿಕೊಂಡು, ಇವಾಗ ನೀನೇ ಕಾಫಿ ತರ್ತೀಯಾ ಇಲ್ಲ ಅಂದರೆ ಆಚೆ ಹೋಗಿ ಕುಡಿಲಾ ಅಂತ ಹೇಳಿದಾಗ, ನಾನೇ ತರ್ತೀನಿ ರೀ, ಬೇಡ, ಆಚೆ ಹೋಗಿ ಕುಡಿಯೋದು ಬೇಡ, ನಾನೇ ತರ್ತೀನಿ ಅಂತ ಕಾಫಿ ಮಾಡೋಕ್ಕೆ ಹೋಗ್ತಾಳೆ. ಈ ಸಂಚಿಕೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ.